Jungle. Audio Jungle.
ಗಂಗಾವತಿಯ ಸಿದ್ದಿಕೇರಿ ರಸ್ತೆಯಲ್ಲಿ ಬರುವ ಸೆಂಟ್ ಪಾಲ್ಸ್ ಆಂಗ್ಲ ಸಿಬಿಎಸ್ ಶಾಲೆ, Saint Paul's D pharmacy college ಮತ್ತು ಕಾರುಣ್ಯ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಶಾಲೆಯ ವಿದ್ಯಾರ್ಥಿಗಳು, ಕಾಲೇಜಿನ ವಿದ್ಯಾರ್ಥಿಗಳು ಜಯನಗರದಲ್ಲಿ ಸಂಚರಿಸಿ ಸಾರ್ವಜನಿಕರಿಗೆ ವಿಶ್ವ ಪರಿಸರ ದಿನಾಚರಣೆ ಬಗ್ಗೆ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಸರ್ವೇಶ್ ವಸ್ತ್ರದ್ ಹಾಗೂ ಶಾಲಾ ಕಾಲೇಜಿನ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು.
बोलो भारत माता की! बोलो भारत माता की! वंदे वंदे!
ಗಂಗಾವತಿಯ ಎಲ್ಲ ಸಮಸ್ತ ನಾಗರಿಕರಿಗೆ ಜೂನ್ 5ನೇ ತಾರೀಕು 2024 ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಈ ದಿನ ವಿಶೇಷ ಏನೆಂದರೆ, ಪರಿಸರ ನಮ್ಮ ಒಂದು ಜೊತೆಯಾಗಿ ಬರುವಂತಹ ಒಂದು ಉದ್ದೇಶದಿಂದ, ಯಾಕಂತಂದ್ರೆ ಪರಿಸರ ಮುಖ್ಯ. ಪರಿಸರ ಉಳಿದರೆ ನಾವೆಲ್ಲ ಉಳಿದಂಗೆ, ಪರಿಸರ ಇದ್ರೆ ನಾವೆಲ್ಲ ಇದ್ದಂಗೆ. ಯಾಕಂದ್ರೆ ಈ ಗಿಡಗಳು ನಾವು ನಾಟುವುದರಿಂದ ನಮಗೆ ಪರಿಸರದಲ್ಲಿ ಆಕ್ಸಿಜನ್ ಆಗಿರ್ಬೋದು, ಮತ್ತೆ ನಮಗೆ ನೆರಳಾಗಿರ್ಬೋದು, ಮತ್ತೆ ಗ್ಲೋಬಲ್ ವಾರ್ಮಿಂಗ್ ತಡೆಗಟ್ಟಲಿಕ್ಕೆ ವಿಶೇಷವಾದ ಸಾಧನ ಅಂತಂದರೆ ನಾವು ಒಂದೊಂದು ಮನೆಗೆ ಒಂದು ಐದು, ಮಿನಿಮಮ್ ಐದು ಗಿಡಗಳನ್ನು ನೆಡುವಂತ ಒಂದು ಉದ್ದೇಶವನ್ನು ನಾವು ಇಟ್ಕೋಬೇಕು. ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ನಮ್ಮ ಸೇಂಟ್ ಪಾಲ್ಸ್ ಮಹಿಳಾ ವಿದ್ಯಾಸಂಸ್ಥೆಯ ಅಂಗವಾಗಿ ನಡೀತಕ್ಕಂಥ D Pharmacy college, paramedical college, Saint Paul CBSE ಶಾಲೆ, ಇವೆಲ್ಲ ವಿದ್ಯಾರ್ಥಿಗಳ ಮತ್ತು ಶಿಕ್ಷಕರ ಸಮೂಹ ಎಲ್ಲ ಕೂಡಿಬಿಟ್ಟು ನಾವು ಜಯನಗರದ ಏರಿಯಾ ಭಾಗದಲ್ಲಿ ಪ್ರತಿಯೊಂದು ಮನೆಗೆ ಹೋಗಿ ಒಂದು ಗಿಡಗಳನ್ನು ನಾಟುವ ಮುಖಾಂತರ ಈ ಪರಿಸರ ದಿನಾಚರಣೆಯನ್ನು ನಾವು ಆಚರಿಸುವವರಾಗಿದ್ದೇವೆ. ಈ ಒಂದು ಯಾಕಂತಂದ್ರೆ ಈ ವರ್ಷ ನೀವು ನೋಡಿರ್ಬೋದು, ವಿಪರೀತ ಬಿಸಿಲು, 56, 53 ಡಿಗ್ರಿ ಸೆಲ್ಸಿಯಸ್ ದಾಟಿ ಹೋಗ್ಬಿಟ್ಟಿದೆ. ಹಂಗಂತಂದ್ರೆ ಮಳೆಗಾಲದಲ್ಲಿ ಸರಿಯಾದ ಮಳೆ ಬರ್ತಾ ಇಲ್ಲ. ಬೇಸಿಗೆಗಾಲದಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿನಿಂದ ಜನರು, ಎಷ್ಟೋ ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅದು ಆಗ್ಬಾರ್ದಂತಂದ್ರೆ ಹೆಚ್ಚಿಗೆ ನಾವು ಗಿಡಗಳನ್ನು ನೆಡುವುದರ ಮುಖಾಂತರ ತಕ್ಕ ಸಮಯದಲ್ಲಿ ಮಳೆ, ಬೆಳೆ ಎಲ್ಲ ಬರಬೇಕಂತಂದ್ರೆ ನಾವು ಇದಕ್ಕೆ ನಾವು ಆಸ್ಪದ ಕೊಡಬೇಕು. ಈ ಮಕ್ಕಳಲ್ಲಿ, ಸಣ್ಣ ಸಣ್ಣ ಮಕ್ಕಳಲ್ಲಿ ಇವಾಗ್ಲಿಂದನೇ ನಾವು ಪರಿಸರದ ಬಗ್ಗೆ ಕಾಳಜಿ, ಪರಿಸರದ ಬಗ್ಗೆ ವಿಚಾರ, ಪರಿಸರದ ಬಗ್ಗೆ ಒಂದು ಪ್ರೀತಿ, ವಿಶ್ವಾಸ ಹುಟ್ಟಬೇಕಂತಂದ್ರೆ ನಾವು ಅವರಿಗೆ ಪ್ರತಿಯೊಬ್ಬರಿಗೆ ಅವ್ರ ಕಡೆಯಿಂದನೇ ಒಂದೊಂದು ಮನೆಗೆ ಒಂದೊಂದು ಗಿಡಗಳನ್ನು ನಾಟುವ ಮುಖಾಂತರ ಒಂದು ಉದ್ದೇಶ ನಾವು ಏನಪ್ಪಾ ಅಂದ್ರೆ ಒಂದು ಅಳಿಲು ಸೇವೆ. ಎಲ್ಲ ಒಂದು ಗಂಗಾವತಿಯನ್ನು ನಾವು ಹಸಿರು ವನ, ಗಂಗಾವತಿ ಅಂದ್ರೆ ಏನಪ್ಪಾ ಗ್ರೀನ್ ಲ್ಯಾಂಡ್ ಅನ್ನುವಂಥದ್ದು ಆಗ್ಬೇಕು. ಈಗಾಗಲೇ ಪ್ಯಾಡಿ ಲ್ಯಾಂಡ್ ಅಂತಿದೆ. ನಮ್ಮ ಗಂಗಾವತಿಗೆ ಹೆಸರು ಪ್ಯಾಡಿ ಲ್ಯಾಂಡ್ ಅಂದ್ರೆ ನೆಲ್ಲು ಬೆಳೆಯುವಂತಹ ಉತ್ತಮ ಪ್ರದೇಶ ಅಂತ ಇದೆ. ಅದರ ಜೊತೆಗೆ ಇಲ್ಲಿ ಗಂಗಾವತಿ ಬರ್ಬೇಕಂದ್ರೆ ಒಂದು ಒಳ್ಳೆ ಊಟಿಗೆ ಹೋದಂಗೆ, ಒಂದು ಒಳ್ಳೆ ಗಾರ್ಡನ್ ಸಿಟಿಗೆ ಹೋದಂಗೆ ನಾವು ಆಗ್ಬೇಕನ್ನುವಂತ ಉದ್ದೇಶದಿಂದ ನಾವೆಲ್ಲರೂ ಇವತ್ತಿರ್ತಕ್ಕಂಥ ಗಂಗಾವತಿ ಎಲ್ಲ ನಾಗರಿಕರು ಇದಕ್ಕೆ ನೀವು ಒಂದು ಪ್ರೋತ್ಸಾಹ ಕೊಡಬೇಕು. ಪ್ರತಿಯೊಬ್ಬರು ಗಿಡಗಳನ್ನು ನಾಟುವ ಮುಖಾಂತರ ನಾವು ಈ ಒಂದು ಸಂದರ್ಭದಲ್ಲಿ ಸಂತೋಷವನ್ನು ಸೆಲೆಬ್ರೇಟ್ ಮಾಡಬೇಕನ್ನುವಂಥ ಉದ್ದೇಶ ನಮ್ಮಲ್ಲಿದೆ. ಅದಕ್ಕಾಗಿ ತನು ಮನದಿಂದ ಎಲ್ಲರೂ ಇದರಲ್ಲಿ ಭಾಗವಹಿಸಿ, ನಾವು ನಮ್ಮ ಶಿಕ್ಷಕರಾಗಲಿ, ವಿದ್ಯಾರ್ಥಿಗಳಾಗಲಿ, ಮ್ಯಾನೇಜ್ಮೆಂಟ್ ಕಮಿಟಿಯ ಎಲ್ಲ ಮೆಂಬರ್ಸ್ ಆಗಲಿ, ಇದರಲ್ಲಿ ನಾವು ಭಾಗಿಯಾಗಿದ್ದೇವೆ. ನಾವು ಗಂಗಾವತಿಯನ್ನ ಒಂದು ಉತ್ತಮ ವನ, ಉತ್ತಮ ಒಂದು ಗಾರ್ಡನ್ ಸಿಟಿ ಆಗಿ ಮಾಡಲಿಕ್ಕೆ ನಾವು ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ನೀವೆಲ್ಲರೂ ನಮಗೆ ಸಹಕಾರ ಕೊಡ್ತೀರಂತ ಒಂದು ಉದ್ದೇಶದಿಂದ ನಿಮಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಆಹ್ವಾನ ಕೊಡ್ತಾ ಇದ್ದೇನೆ. ನಾವೆಲ್ಲರೂ ಕೂಡಿ ಈ ಜಯನಗರ ಭಾಗದಲ್ಲಿ ಇನ್ನೂ ಹೆಚ್ಚೆಚ್ಚಾಗಿ ಗಿಡಗಳನ್ನು ನೆಡುವ ಮುಖಾಂತರ ನಾವು ಈ ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರ ಇರಲಿ. ಧನ್ಯವಾದಗಳು.
ನಮಸ್ಕಾರ. ಮೊದಲನೇ ಫಸ್ಟ್ಲಿ ನಾಡಿನ ಸಮಸ್ತ ಜನತೆಗೆ ವಿಶ್ವ ಪರಿಸರ ದಿನದ ಶುಭಾಶಯಗಳು. ನಾವು ಸೈಂಟ್ ಪಾಲ್ಸ್ ಸಂಸ್ಥೆಯಿಂದ, ಸೈಂಟ್ ಪಾಲ್ಸ್ ಶಾಲೆ, Saint Paul's PU college, Saint Paul's D pharmacy ಕಾಲೇಜ್ನವರು ಎಲ್ಲರೂ ಒಗ್ಗಟ್ಟಿನಿಂದ ನಮ್ಮ ಸುತ್ತಮುತ್ತ ಇರುವ ಪ್ರದೇಶ ಅಂದ್ರೆ ಜಯನಗರದಲ್ಲಿ ಪ್ರತಿಯೊಂದು ಮನೆಗೆ ಹೋಗಿ ಒಂದು ಗಿಡವನ್ನು ಅಥವಾ ಇನ್ನೊಂದು ಕೇಳಿದ್ರೆ ಇನ್ನೊಂದು ಉಚಿತವಾಗಿ ಗಿಡವನ್ನು ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಂತಂದ್ರೆ, ಫಸ್ಟ್ ನಮ್ಮಿಂದ ಅವೇರ್ನೆಸ್ ಅನ್ನೋದು ಸ್ಟಾರ್ಟ್ ಆಗಲಿ. ನಮ್ಮ ಅವೇರ್ನೆಸ್, ನಮ್ದು ಕಾಂಟ್ರಿಬ್ಯೂಷನ್ ಟುವರ್ಡ್ಸ್ ಸೊಸೈಟಿ ಏನಿದೆ, ಅದು ಇನ್ನೊಬ್ರಿಗೆ ಇನ್ಸ್ಪಿರೇಷನ್ ಆಗಿ ಅವ್ರು ಸ್ಟಾರ್ಟ್ ಮಾಡ್ಲಿ. ಒಬ್ಬರಿಂದ ಒಬ್ರು, ಒಬ್ಬರಿಂದ ಇನ್ನೊಬ್ರು, ಹಾಗಾಗಿ ಹಿಂಗೆ ಹೋಗ್ಕೊಂತ ಹೋಗ್ಕೊಂತ ಗಂಗಾವತಿನ ಗಾರ್ಡನ್ ಸಿಟಿ ಅಂತ ಕರಿಬೇಕೆಂದು ಎಂಬ ಒಂದು ಉದ್ದೇಶದಿಂದ ನಾವು ಹೋಗ್ತಿದ್ದೇವೆ. ಸೊ ನಾವು ಮಾಡ್ತಿದ್ದೇವೆ, ನೀವು ಜೊತೆಗೂಡಿ. ಸೊ ಗಂಗಾವತಿ ಹಸಿರಾಗಿ ಮಾಡೋಣ. ಧನ್ಯವಾದಗಳು.
ವಿಶ್ವ ಪರಿಸರ ದಿನಾಚರಣೆಯ ಹೃತ್ಪೂರ್ವಕ ಅಭಿನಂದನೆಗಳನ್ನ ಎಲ್ಲರಿಗೂ ನಾನು ಸಲ್ಲಿಸ್ತೀನಿ. ಪರಿಸರ ಅನ್ನೋದು ನಮ್ಮೆಲ್ಲರ ಜವಾಬ್ದಾರಿ. ಆದ್ರೆ ಈಗಿನ ಜನ ಅದನ್ನು ಮರೀತಾ ಇದ್ದಾರೆ. ನಾವು ಎಲ್ಲೋ ಅದನ್ನು ಮರ್ತಿದೀವಿ ಅನ್ಸುತ್ತೆ. ಹಾಗಾಗಿ ಕೆಲವೊಂದು ಬದಲಾವಣೆಗಳು ಒಂದ್ ಕಿಡಿಯಿಂದ ಬೆಂಕಿ ಹತ್ತುತ್ತೆ ಅಂತ ಹೇಳ್ತಾರೆ. ಹಾಗೆ ಕೆಲವೊಂದು ಬದಲಾವಣೆಗಳಿಗೆ ಕೆಲವೊಂದು ಅವಕಾಶಗಳು ಕೂಡ ಬರುತ್ತೆ. ಆ ಅವಕಾಶ ನಮಗೆ ಕೂಡ ಬಂದಿದೆ ಇವತ್ತು. ಹಾಗೆ ಗಂಗಾವತಿನಲ್ಲಿ ಹಸಿರು ಕ್ರಾಂತಿ ಅನ್ನೋದು ನಮ್ಮಿಂದನೇ ಪ್ರಾರಂಭ ಆಗಲಿ. ಇಡೀ ಗಂಗಾವತಿ ಹಸಿರಾಗ್ಲಿ, ಉಸಿರಾಡ್ಲಿಕ್ಕೆ ಒಳ್ಳೆ ಆಮ್ಲಜನಕ ಸಿಗ್ಲಿ, ತಾಪಮಾನ ಕಮ್ಮಿ ಆಗಲಿ, ಈ ಎಲ್ಲ ಉದ್ದೇಶಗಳನ್ನ ಇಟ್ಕೊಂಡು ಇವತ್ತು ನಾವು ಸೈಂಟ್ ಪಾಲ್ ವಿದ್ಯಾಸಂಸ್ಥೆಯವರು, CBSE school ಆಗಿರಲಿ, ಡಿ ಫಾರ್ಮಾ ಕಾಲೇಜಸ್, ಹಾಗೆ PU colleges, ನಾವೆಲ್ಲರೂ ಒಟ್ಟಿಗೆ ಸೇರ್ಬಿಟ್ಟು ಇವತ್ತು ಈ ಹಸಿರು ಕ್ರಾಂತಿಯನ್ನ ನಾವು ಇಲ್ಲಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಹಸಿರು ಕ್ರಾಂತಿ ಎಲ್ಲಾ ಕಡೆ ಮುಳುಗ್ಲಿ, ಗಂಗಾವತಿಯ ಮೂಲೆ ಮೂಲೆಗೂ ಇದು ತಲುಪಲಿ ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ.
On the dais, teachers and all my dear friends. My name is Sinchana. I am from class 9. First of all, I wish you all happy Environment Day. Nature, the word that nurtures the life on the earth. Without nature, there is no future for this earth. Every year on this day, we will celebrate Nature Environment Day to create awareness among the future.
Thank you.
Good morning everyone. Myself Ananya. I am studying in 9th standard. Today we are gathered here to celebrate Environment Day. Our environment is one of the most important aspects to survive in life. Without it, we cannot survive. In environment, we include air, water, plants, etc. The universe is telling that without environment, we cannot survive our life. Thank you.
ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು. ನಾವೆಲ್ಲರೂ ಪರಿಸರನ ಉಳಿಸೋಣ, ಬೆಳೆಸೋಣ. ಪರಿಸರದಿಂದ ನಾವೆಲ್ಲ, ಪರಿಸರ ಇದ್ದರೆ ನಾವೆಲ್ಲ ಬದುಕೋಕೆ ಸಾಧ್ಯ. ಹಸಿರೇ ಉಸಿರಾಗಿಸೋಣ ಅಂತ ಹೇಳುತ್ತಾ ನನ್ನ ಎರಡು ಮಾತು.
Behalf of our Institute of St. Paul's School Institution, we decided we are conducting today environmental in special way. We are planting in around of area that in Jayanagar from our students and from our school sites, our management and teachers. We are all involving happily to save our environment for our future. Thank you.
ವಿಶ್ವ ಪರಿಸರ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ನಮ್ಮ CBSE school ಮತ್ತು ಕಾರುಣ್ಯ PU college ಮತ್ತು ಸೇಂಟ್ ಪಾಲ್ ಡಿ ಫಾರ್ಮಸಿ ಕಾಲೇಜಿಂದ ಗಂಗಾವತಿಯ ಜಯನಗರದಲ್ಲಿ ಎಲ್ಲ ಮನೆಗಳಿಗೂ ಸಸಿ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕಾಗಿ ತಮ್ಮೆಲ್ಲ ಸಾರ್ವಜನಿಕರ ಸಹಕಾರ ಮತ್ತು ಪ್ರೋತ್ಸಾಹವನ್ನು ನಿರೀಕ್ಷಿಸ್ತಾ ಇದ್ದೇವೆ. ನಮ್ಮ ಸಮೂಹ ಸಂಸ್ಥೆ ಯಾವಾಗಲೂ ಈ ಥರ ಸಾಮಾಜಿಕ ಕಾರ್ಯಗಳಲ್ಲಿ ಮುಂದುವರಿತಾ ಇದೆ. ಸೊ ಇದಕ್ಕೆ ತಮ್ಮ ಪ್ರೋತ್ಸಾಹವನ್ನು ನಾವು ಬಯಸ್ತಾ ಇದ್ದೀವಿ.